ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಾವು ಸಂತು ಪಂತು, ಪಂತುಗಿಂತ ಸಂತು ತುಕಾಲಿ ಸಂತೋಷ್ ಅವ್ರ ಬಗ್ಗೆ ಮಾತಾಡೋಣ. ನಾನು ಲಾಸ್ಟ್ ವೀಕ್ ಪ್ರೆಡಿಕ್ಟ್ ಮಾಡಿದ್ದೆ ತುಕಾಲಿ ಸಂತೋಷ್ ಅವರಿಗೆ second finale week, I mean second contestant ಆಗ್ತಾರೆ ಫಿನಾಲೆ ವೀಕ್ಗೆ ಅಂತ. ಬಟ್ ಎಷ್ಟೋ ಜನ ಕಮೆಂಟ್ ಹಾಕಿದ್ರು ಇದು ಫೇಕು, ಇದು ತುಕಾಲಿ ಅವರನ್ನ ಮಿಡ್ ವೀಕ್ ಎಲಿಮಿನೇಷನ್ ಮಾಡ್ತಾರೆ ಅಂತ. ಹೋಗ್ಲಿ ನೋಡೇ ಬಿಡೋಣ ಅಂತ ನೋಡಿದ್ರೆ ಇವತ್ತು ಎಪಿಸೋಡ್ ಸ್ಟಾರ್ಟ್ ಆಗಿದ್ ಫಸ್ಟ್ ಸ್ಟೇಟ್ಮೆಂಟ್ ಸುದೀಪ್ ಸರ್ ಇಂದ ಬರುತ್ತೆ, ತುಕಾಲಿ ಅವರೇ ಕಂಗ್ರಾಚುಲೇಷನ್ಸ್, ನೀವು ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಫಿನಾಲೆ ವೀಕ್ಗೆ ಕಾಲಿಡ್ತಾ ಇದ್ದೀರಾ ಅಂತ. ಬಟ್ ಇದು ಯಾವ ಮಟ್ಟಿಗೆ ಸರಿ ಅಂತ ನನಗಂತೂ ಗೊತ್ತಿಲ್ಲ. ತುಕಾಲಿ ಸಂತೋಷ್ ಅವ್ರು ಇಡೀ ಮನೇಲಿ ಅವ್ರ ಕಾಂಟ್ರಿಬ್ಯೂಷನ್ ಏನಿದೆ ಹೇಳಿ? ಕಾಂಟ್ರಿಬ್ಯೂಷನ್ ಇದೆ, ಬಟ್ ಯಾವ ತರ ಒಬ್ರು ನೆಗೆಟಿವ್ ಆಗಿ ತೋರಿಸಿ ಅವ್ರನ್ನ ಯುನೋ ಅಳ್ಸಿ ಮಾಡ್ಸಿ ಮಟ್ಟಿ ಅವ್ರನ್ನ ಚುಚ್ಚಿ ಚುಚ್ಚದಂಗ್ ಮಾತಾಡಿ ಅವ್ರ ಮೇಲೆ ಕಾಮಿಡಿ ಮಾಡೋದು ಅದ್ ಎಷ್ಟ್ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಒಂದ್ ದಿವಸನೂ ಇವರು ಮುಂದೆ ನಿಂತ್ಕೊಂಡು ಸರಿಯಾಗಿ ಅವ್ರು ಮಾತಾಡೋದು ಹೆಂಗ್ ತಲುಪಿಸ್ಬೇಕು ಅಂತ ತಲುಪ್ಸಿರೋದು ಇಲ್ಲ. ಎಲ್ಲಾನು ಬೀನ್ ಬ್ಯಾಗ್ ಮೇಲೆ ನಿಂತ್ಕೊಂಡು ಮೇಲೆ ಕುತ್ಕೊಂಡು ಎಲ್ಲ ಅಣ್ಣ ಅವ್ನ್ ಹಂಗ್ ಮಾಡ್ಬಿಟ್ಟ, ಅಣ್ಣ ಇವ್ನ್ ಹಿಂಗ್ ಮಾಡ್ಬಿಟ್ಟ, ಅಣ್ಣ ಅವ್ನ್ ಆತರ ಆಡ್ಬಿಟ್ಟ, ಈ ತರ ಆಡ್ಬಿಟ್ಟ ಅಂತ ಬರೀ ಹಿಂದೆ ಮಾತಾಡೋದು. ನೀವ್ ಯಾರನ್ ಬಿಟ್ಟಿದೀರಾ ತುಕಾಲಿ ಅವರೇ? ಒಬ್ರನ್ ಬಿಟ್ಟಿಲ್ಲ, ಎಲ್ಲಾರಿಂದನೂ ಎ ಇಂದ ಝೆಡ್ ವರ್ಗು ಎ ಬಿ ಸಿ ಡಿ ಎಲ್ಲಾರ ಬಗ್ಗೆನೂ ಮಾತಾಡ್ಕೊಂಡ್ ಬಂದಿದ್ದೀರಾ. ನಿಮ್ ಸ್ಟ್ರಾಟಜೀಸ್ ಅಂತೂ ನಿಮಗೆ ಗೊತ್ತಾಗ್ಬೇಕು, ಹ್ಯಾಟ್ಸ್ ಆಫ್. ನಾವಂತೂ ಆ ಸ್ಟ್ರಾಟಜೀಸ್ ಅಂತೂ ಇವತ್ತರೆಗೂ ನೋಡೂ ಇಲ್ಲ, ನೋಡಕ್ಕೂ ಇಷ್ಟಪಡಲ್ಲ. ಆ ತರ ಸ್ಟ್ರಾಟಜೀಸ್ ಮಾಡ್ತೀರಾ ನೀವಂತೂ. ಪ್ಲಸ್ ನಿಮ್ ಲಾಫ್, ನೀವ್ ನಗೀತೀರಾ ನೋಡಿ ಸುದೀಪ್ ಸರ್ ಬಂದಾಗ ಇಡೀ ವಾರ ಎಲ್ಲೂ ನೀವ್ ನಗ್ ನಗದೇ ಇಲ್ಲ, ಆ ತರ ನಗಿತೀರಾ. ನೋಡೋದಿಕ್ಕೆ ಫೇಕ್ ಅನ್ಸುತ್ತೆ ಆ ನಗುನಂತೂ ನನ್ಗಂತೂ ನೋಡೋದಿಕ್ಕೆ. ಇಹಿ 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 ಅಂತ ನಗೀತೀರಾ, ಪ್ರತಿಯೊಂದಕ್ಕೂ ನಗಿತೀರಾ. ಸುದೀಪ್ ಅವ್ರ ಕರೆದ್ರೆ ಒಂಥರ ಮಾತಾಡ್ತೀರಾ, ಅಣ್ಣ ಅಂತ ಹೆಂಗೆಂಗೋ ಮಾತಾಡ್ತೀರಾ. ಅದೆಲ್ಲ ಎಷ್ಟು ಎದ್ದು ಕಾಣುತ್ತೆ ಅಂದ್ರೆ ಅದು ತುಂಬಾ ಅಂದ್ರೆ ತುಂಬಾ ಫೇಕ್ ಅಂತ ಕಾಣುತ್ತೆ. ಇಡೀ ವಾರ ಮನೇಲಿ ಒಂಥರ ಇರ್ತೀರಾ, ಸುದೀಪ್ ಸರ್ ಬಂದಾಗ ಸುದೀಪ್ ಸರ್ ಮುಂದೆನೆ ಒಂಥರ ಇರ್ತೀರಾ. ಅದ್ ಹೇಗ್ ಫಿನಾಲೆ ವರ್ಗು ತಲುಪಿದ್ರಿ ಅಂತಾನೂ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಈ ಟಾಪ್ ಏಟ್ ಸೆವೆನ್ ಪೀಪಲ್ ಏನಿದ್ರ ಅದ್ರಲ್ಲಿ ಒಬ್ರನ್ನ ಸೈಡ್ ಗಿಡಿ ಯಾರು ಫಿನಾಲೆಗೆ ಹೋಗಿದ್ದಾರೆ ಇನ್ನೊಬ್ರನ್ನ ರೀಪ್ಲೇಸ್ ಮಾಡಿ ಅಂದ್ರೆ ಫಸ್ಟ್ ರೀಪ್ಲೇಸ್ ಮಾಡೋದೇ ನಾವು ತುಕಾಲಿ ಸಂತೋಷ್ ಅವ್ರನ್ನ. ಯಾಕಂದ್ರೆ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದ್ರೂನು ಆ ಇನ್ವಾಲ್ವ್ಮೆಂಟ್ ಒಳ್ಳೆ ರೀತಿಯಲ್ಲಿಲ್ಲ, ಬಟ್ ಅದು ಅವ್ರ ಸ್ಟ್ರಾಟಜೀಸ್ ಆಗಿರ್ಬೋದು. But end of the day ನಮ್ಗೇನೋ ಇಲ್ಲ ಅನ್ಸುತ್ತೆ. ನನಗೆ ಅಂತಾನೆ ಅಲ್ಲ, ಜನ ನೋಡೋರ್ಗು ವೀಕ್ಷಕರಿಗೂ ಅಷ್ಟೇ ಈ ತರ ಕ್ಯಾರೆಕ್ಟರ್ ಇಷ್ಟ ಆಗಲ್ಲ. ಅವ್ರ ಕಾಮಿಡಿ ಜೋಕ್ಸ್ ಎಲ್ಲೋ ಒಂದೊಂದ್ ಕಡೆ ಸರಿ ಇರ್ಬೋದು, but ninety nine percent of jokes ಅವ್ರು ಏನ್ ಮಾಡ್ತಾರೋ ಅದು ಒಬ್ರಿಗೆ ಹರ್ಟ್ ಮಾಡಿ ಮಾಡೋದು, ಒಬ್ರನ್ನ ಹೆಂಗಾರು ಮಾಡಿ ಸ್ವಲ್ಪ ಡಿಗ್ರೇಡ್ ಮಾಡಿ ಅದ್ರ ಮೇಲೆ ಜೋಕ್ಸ್ ಮಾಡ್ತಾರೆ. ಸೊ ಅದನ್ನ ಕೇಳೋಕೋರೆ ಮತ್ತೆ ಜಗಳ ಆಡ್ಕೊಂಡು ಸುಮ್ನೆ. ಪ್ಲಸ್ ಇನ್ನೊಂದ್ ಏನ್ ಅಬ್ಸರ್ವ್ ಮಾಡಿದೀರಿ ಅಂದ್ರೆ, ಇವ್ರು ಬುಡಕ್ ಹೋಗ್ತಾ ಇದೆ ಮತ್ತೆ ಇವರೇ ಮಾತಾಡಿರೋ ಮಾತು ಇವ್ರು ಬುಡಕ್ ಹೋಗ್ತಿದೆ ಅಂದ್ರೆ ಆ ಇವ್ರು ಬುಡಕ್ ಹೋಗೋ ಮಾತನ್ನ ಬೇರೆ ಕಡೆ ಹೇಗೆ ಡೈವರ್ಟ್ ಮಾಡ್ಬೇಕು, ಬೇರೆ ರೂಟಿಗೆ ಹೆಂಗ್ ಕಳಿಸ್ಬೇಕು ಅಂತ ಚೆನ್ನಾಗ್ ಅಂದ್ರೆ ಚೆನ್ನಾಗ್ ಕಲ್ತಿದ್ದಾರೆ. ಬೇಕಾದ್ರೆ ಇವತ್ತೇ ಹೇಳೋದು ಸುದೀಪ್ ಸರ್ ಅವ್ರು ಕಾರ್ತಿಕ್ ಅವ್ರನ್ನ ಇವ್ರ ಗುಂಪಿಗೆ ಸೇರಿಸ್ಕೊಂಡಿದ್ದೇನಕ್ಕೆ ಅಂದ್ರೆ ಪಿಜನ್ ಅಂದ್ರೆ ಪಕ್ಷಿ ತರ ಇಲ್ಲಿಂದ ಅಲ್ಲಿಗೆ ಇನ್ಫಾರ್ಮೇಶನ್ ಪಾಸ್ ಮಾಡೋದಕ್ಕೆ, ಅಲ್ಲಿಂದ ಇಲ್ಲಿ ಇನ್ಫಾರ್ಮೇಶನ್ ತಗೊಳೋದಕ್ಕೆ. ಪ್ಲಸ್ ಇವತ್ತು ಎಷ್ಟು ಟೈಮ್ ಇವ್ರ ಬಗ್ಗೆನೇ ಮಾತಾಡಿದ್ರು ಅಂದ್ರೆ ಸೇಮ್ ಇದೇ ಮಾತಿಗೆ ಮಾತಾಡಿದ್ದು, ಅವ್ರ ಸ್ಟ್ರಾಟಜೀಸ್ ಬಗ್ಗೆ ಆಗಿರ್ಲಿ, ಅವ್ರ ಇದೆಲ್ಲ ಆಗಿರ್ಲಿ. But end of the day strategies are strategy. Strategies ಮಾಡ್ಕೊಂಡು ಫಿನಾಲೆ ವೀಕಿಗೆ ಬರೋದು ದೊಡ್ಡ ವಿಷಯ ಅಲ್ಲ, ಅದು ಬಂದ್ಬಿಡ್ತಾರೆ.
ಬಂದಿದಾದ್ಮೇಲೆ ಈಗ ಆಟ ಇರೋದು ಫಿನಾಲೆ ವೀಕ್ ಅಲ್ಲಿ ಟಾಪ್ ಫೈವ್ ಇಂದ ಟಾಪ್ ಟೂ ಅಲ್ಲಿ ಉಳ್ಕೊಬೇಕು ಅಂದ್ರೆ ಸ್ಟ್ರಾಟಜೀಸ್ ವರ್ಕ್ ಆಗಲ್ಲ. ಯಾಕಂದ್ರೆ ಅಲ್ಲಿ ಬರೀ ಪ್ಯೂರ್ಲಿ ಜನರ ವೋಟ್ ಬೇಕಾಗುತ್ತೆ. ಪ್ಲಸ್ ನಮ್ಗೆಲ್ಲೋ ಒಂದ್ ಕಡೆ ಜನರು ವೋಟ್ ಇರ್ಬೋದು ತುಕಾಲಿ ಸಂತೋಷ್ ಅವರು, ಬಟ್ ಎಲ್ಲೋ ಒಂದ್ ಕಡೆ ಅವ್ರ ಕ್ಯಾರೆಕ್ಟರ್ ಇಂದ ಅವ್ರ ವೋಟ್ಸ್ ನ ಅವ್ರು ಕಳ್ಕೊಬಹುದು ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಪ್ಲಸ್ ವರ್ತೂರ್ ಸಂತೋಷ್ ಅವರು ವರ್ತೂರ್ ಸಂತೋಷ್ ಅವ್ರು ಬಿಡಿ, ಡೇ ಒನ್ ಇಂದ ಇವತ್ತವರೆಗೂ ಹಂಗೆ ಇದಾರೆ. ಬಟ್ ಲಾಸ್ಟ್ ಒನ್ ವೀಕ್ ಇಂದ ನೋಡ್ತಾ ಇದ್ರೆ ವ- ತುಕಾಲಿ ಸಂತೋಷ್ ಅವ್ರ ಜೊತೆ ಸೇರ್ಬಿಟ್ಟು ವರ್ತೂರ್ ಸಂತೋಷ್ ಅವರು ಸ್ವಲ್ಪ ಗ್ರಾಫ್ ಮೇಲೆ ಕೆಳಗಡೆ ಆಗ್ತದೆ. ಬಟ್ ಅದೇನ್ ಪರವಾಗಿಲ್ಲ. ಬಟ್ ಕನ್ಸಿಸ್ಟೆಂಟ್ ಆಗಿ ಇಡೀ ಮನೇಲಿ ಅವ್ರ ಕ್ಯಾರೆಕ್ಟರ್ ಬಿಟ್ಟು ಆಚೆ ಬಂದಿಲ್ಲ ಅಂದ್ರೆ ಇರೋದೊಬ್ರೆ, ಅದು ಬಂದು ವರ್ತೂರ್ ಸಂತೋಷ್ ಅವರು. ಸೊ ಅವರಂತೂ ನಾನು ಎಕ್ಸ್ಪೆಕ್ಟ್ ಮಾಡೇ ಮಾಡಿದ್ದೆ ಟಾಪ್ ಫೈವ್ ಬರ್ತಾರೆ ಅಂತ. ಪ್ಲಸ್ ಈಗ ಟಾಪ್ ಫೈವ್ ಅಲ್ಲಿ ಕೂತಿದ್ದಾರೆ, ಅದ್ರಲ್ಲಿ ಥರ್ಡ್ ಕಂಟೆಸ್ಟೆಂಟ್ ಆಗಿದ್ದಾರೆ ಫಿನಾಲೆ ವೀಕಿಗೆ ಎಂಟರ್ ಆಗೋದಕ್ಕೆ. ಸೊ ಇದ್ರ ಬಗ್ಗೆ ಅಂತೂ ನಮಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬಟ್ ಕಂಟೆಸ್ಟೆಂಟ್ ನಂಬರ್ ಟೂ ಬಗ್ಗೆ ಅಂತೂ ನಮ್ಗೆ ಏನಕ್ಕೇನು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನೀವು ಎಷ್ಟೇ ಮಾತಾಡಿದ್ರು. ಯಾಕೆ ಅಂದ್ರೆ ಪ್ರತಿ ಸತಿನೂ ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು. ಪ್ಲಸ್ ವೀಕೆಂಡ್ಸ್ ಬಂತು ಅಂದ್ರೆ ಫೇಕು ಎಲ್ಲ ಮಾತಾಡೋದ್ರಿಂದ ಹಿಡಿದು ಲಾಫು ನಗ್ಯೋದನ್ನು ಫೇಕು ಅಂತ ಎದ್ದು ಕಾಣತ್ತೆ. ಅದ್ ಹೇಗೆ ಜನ ನೋಟಿಸ್ ಮಾಡ್ತಿದ್ರೋ, ಹೇಗ್ ಜನ ನೋಟಿಸ್ ಮಾಡ್ತಿಲ್ವೋ ಏನೋ ಗೊತ್ತಿಲ್ಲ ನನ್ಗೆ. ಪ್ಲಸ್ ಸುಮ್ ಸುಮ್ನೆ ತಲೆ ಕೆರ್ಕೊಂತಾರೆ, ಹ್ಮ್, ಏನೋ ಗೊತ್ತಿಲ್ಲ ಗುರು ಅದೆಲ್ಲಾನು. ಸೊ ನನ್ನ ಅಭಿಪ್ರಾಯ ಪ್ರಕಾರ ಇದು ಈ ತರ ಇದೆ. ಸೊ ಇಲ್ಲಿವರೆಗೂ ಸ್ಟ್ರಾಟಜೀಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಅವ್ರದ್ದು ಗೊತ್ತಲ್ವಾ. ಅವ್ರಿಗೇನ್ ಸುಮ್ ಸುಮ್ನೆ ಅಂತೂ ಬಿರುಕು ಕೊಟ್ಟಿಲ್ಲ ಶಕುನಿ ಅಂತ ಅಂತ ಆಟಗಳ ಅಲ್ಲಿಂದ ಇಲ್ಲಿ ಹೇಳೋದು, ಇಲ್ಲಿಂದ ಅಲ್ಲಿ ಹೇಳ್ಕೊಂಡೆ ಫಿನಾಲೆ ವೀಕ್ ಬಂದ್ರು. ಬಟ್ ಫಿನಾಲೆ ವೀಕಲ್ಲಿ ಅಲ್ಲಿಂದ ಇಲ್ಲಿ ಹೇಳಿ ಇಲ್ಲಿಂದ ಅಲ್ಲಿ ಹೇಳಿದ್ರು ವೇಸ್ಟೇ. ಯಾಕಂದ್ರೆ ಎಂಡ್ ಆಫ್ the day ಜನ ವೋಟ್ ಮಾಡ್ಬೇಕು, ಜನನೇ ಟಾಪ್ ಟು ಕರ್ಕೊಂಬರೋದು, ಟಾಪ್ ಟು ಇಂದ ಟಾಪ್ ಒನ್ ಕರ್ಕೊಂಬರೋದು. ಇನ್ ಒಂದ್ ವಾರ ಇದೆ ಎಕ್ಸಾಕ್ಟ್ ಆಗಿ. ಸೊ ನಮ್ ತುಕಾಲಿ ಸಂತೋಷ್ ಅವ್ರು ಏನೇನ್ ಮಾಡ್ತಾರೆ ಈ ವಾರದಲ್ಲಿ ನೋಡೋಣ, ಅಥವಾ ಜನ ಪ್ರೀತಿ ಗಳಿಸ್ತಾರ ಈ ವಾರ ಅಂತ ನೋಡ್ಬೇಕಾಗತ್ತೆ. ಬಟ್ ಜನ ಪ್ರೀತಿ ಅಂತೂ ಎರಡ್ ಮೂರ್ ದಿವಸಕ್ಕಂತೂ ಗಳ್ಸಕ್ಕಾಗಲ್ಲ. ಅದ್ ನೂರ್ ದಿವಸದಲ್ಲೇ ಈ ತರ ಇದೆ ಇವರು ಕ್ಯಾರೆಕ್ಟರ್ ಅಂದ್ರೆ ಇನ್ ಎರಡ್ ಮೂರ್ ದಿವಸದಲ್ಲಿ ಮಿರಾಕಲ್ ಅಂತೂ ಮಾಡಕ್ಕಾಗಲ್ಲ. ಬಟ್ ಅವ್ರಿಗೂ ಫ್ಯಾನ್ ಬೇಸ್ ಇದೆ, ಅವ್ರಿಗೂ ಫಾಲೋಯಿಂಗ್ ಇದೆ. ಬಟ್ ಹೇಳದ್ನಲ್ಲ, ನೋಡೋಣ ಬನ್ನಿ. ಈಗ ಟಾಪ್ ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಫಿನಾಲೆ ವೀಕ್ ಹೋಗಿದ್ರೆ, ಬಟ್ ಸೆಕೆಂಡ್ ಇಂದ ಟಾಪ್ ಟೂ ಬರ್ತಾರೆ ವರ್ತೂರ್ ಸಂತೋಷ್, I mean Tukali Santosh ಅವರು ಅಂತ ನೋಡ್ಬೇಕು. ಬಟ್ ವರ್ತೂರ್ ಸಂತೋಷ್ ಅವರು ತುಂಬಾ ಸಾಧ್ಯತೆ ಇದೆ ಟಾಪ್ ಟೂ ಮಾಡೋದಕ್ಕೆ. ಬಟ್ ಅದೇ ಕಾದ್ ನೋಡೋಣ ಬನ್ನಿ.